ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಮಹಾಮಳೆಗೆ ಬಸವೇಶ್ವರ ನಗರದಲ್ಲಿ 40ಕ್ಕೂ ಹೆಚ್ಚು ಮರಗಳು ಬಿದ್ದ ಪರಿಣಾಮ ಹಲವು ಏರಿಯಾಗಳ ಕರೆಂಟ್ ಕಟ್ ಆಗಿದೆ. ನಗರದ ರಸ್ತೆಗಳೆಲ್ಲ ಕತ್ತಲಿನಿಂದ ಕೂಡಿದ್ವು. ಇನ್ನು ಬಸವೇಶ್ವರ ನಗರದ 8ನೇ ಮುಖ್ಯ ರಸ್ತೆಯಲ್ಲಂತೂ ಬೃಹತ್ ಗಾತ್ರದ ಮರ ಬಿದ್ದು ರಸ್ತೆ ಕ್ಲೋಸ್ ಆಗಿದೆ. ಬೆಂಗಳೂರಿನಲ್ಲಿ ವರುಣನ ಆರ್ಭಟ ಜೋರಾಗಿದ್ದು ಮಳೆ ಅವಾಂತರಕ್ಕೆ ಸಿಟಿ ಜನ ತತ್ತರಿಸಿದ್ದಾರೆ. ನಗರದ ಹೆನ್ನೂರಿನಲ್ಲಿ ಮಳೆ ಅವಾಂತರ ಸೃಷ್ಟಿಸಿದ್ದು ರಸ್ತೆಯ ತುಂಬೆಲ್ಲ ಮಳೆ ನೀರು ತುಂಬಿಕೊಂಡು ಜನ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿತ್ತು. ಬೆಂಗಳೂರಿನಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿದಿದ್ದಾನೆ. ಭಾರೀ ಗಾಳಿ ಮಳೆಗೆ ಮರಗಳು ನೆಲಕಚ್ಚಿವೆ. ಕೋರಮಂಗಲ ಬಳಿ ಲೈಟ್ ಕಂಬ ಮತ್ತು ಆಟೋ ಮೇಲೆ ಬಿದ್ದು ಮರ ಮುರಿದು ಬಿದ್ದಿದಂತಹ ಪರಿಣಾಮ ಆಟೋ ಚಾಲಕ ಒಂದ್ ಕಡೆ ಭಯಭೀತರಾಗಿದ್ದಾರೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಟ್ರಿನಿಟಿ ಮೆಟ್ರೋ ಸ್ಟೇಷನ್ ಹತ್ತಿರ ಟ್ರ್ಯಾಕ್ ಮೇಲೆ ಮರದ ಕೊಂಬೆ ಬಿದ್ದು ಸಂಚಾರ ಸ್ಥಗಿತಗೊಂಡಿತ್ತು. ಮಳೆ ಎಫೆಕ್ಟ್ನಿಂದ ಮೆಟ್ರೋ ಸಂಚಾರ ಅಸ್ತವ್ಯಸ್ತಗೊಂಡಿದೆ. ಈ ಹಿನ್ನೆಲೆ ಇಂದಿರಾನಗರದಿಂದ ವೈಟ್ಫೀಲ್ಡ್ ಎಂಜಿ ರೋಡ್ನಿಂದ ಮಾತ್ರ ಮೆಟ್ರೋ ಕಾರ್ಯಾಚರಣೆಯನ್ನ ಮಾಡಲಿಕ್ಕಿದೆ. ಮರ ಬಿದ್ದು ಮೆಟ್ರೋ ಸಂಚಾರ ಸ್ಥಗಿತಗೊಂಡ ಪರಿಣಾಮ ಬಿಎಂಆರ್ಸಿಎಲ್ ತೆರವು ಕಾರ್ಯ ನಡೆಸಿತು. ಎಲೆಕ್ಟ್ರಾನಿಕ್ ಸಿಟಿಯ ವೀರಸಂದ್ರ ಸರ್ಕಲ್ ಮತ್ತೆ ಹೊಳೆಯಂತಾಗಿದೆ. 3 ಗಂಟೆಯಿಂದ ಸುರಿದ ನಿರಂತರ ಮಳೆಗೆ ಅರ್ಧ ಕಿಲೋಮೀಟರ್ನಷ್ಟು ಹೆದ್ದಾರಿಯಲ್ಲಿ ನೀರು ತುಂಬಿಕೊಂಡಿದೆ. ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಪ್ರತಿ ಬಾರಿ ಮಳೆ ಬಂದಾಗಲೂ ಕೂಡ ಎಲೆಕ್ಟ್ರಾನ್ ಸಿಟಿಗೆ ಕಪ್ಪು ಚುಕ್ಕೆಯಂತಾಗಿದೆ. ಹೆದ್ದಾರಿಯಲ್ಲಿ ನೀರು ತುಂಬಿಕೊಂಡ ಪರಿಣಾಮ ವಾಹನ ಸವಾರರು ಪರದಾಟವನ್ನು ನಡೆಸಿದ್ರು. ಬೆಂಗಳೂರು ಈ ವರ್ಷ ದಾಖಲೆ ಮಳೆಗೆ ಸಾಕ್ಷಿಯಾಗಿದೆ. ನಿನ್ನೆ ಸಂಜೆ 6ರಿಂದ 103 ಮಿಲಿಮೀಟರ್ ಮಳೆಯಾಗಿದೆ. ಬರೋಬ್ಬರಿ 133 ವರ್ಷದ ಮಳೆಯನ್ನ ಸರಿದೂಗಿಸಿದೆ. ಇನ್ನು ಯಲಹಂಕ ಝೋನ್ನಲ್ಲಿ 78 ಮಿಲಿಮೀಟರ್ ಮಳೆ ದಾಖಲಾಗಿದ್ದು, ಆರ್ಆರ್ ನಗರ ಝೋನ್ನಲ್ಲಿ 54 ಮಿಲಿಮೀಟರ್ ಮಳೆಯಾಗಿದೆ. ದಕ್ಷಿಣ ಪಶ್ಚಿಮ ವಲಯದಲ್ಲಿ 40 ಮಿಲಿಮೀಟರ್ ದಾಟಿದೆ.
ಬೆಂಗಳೂರಿನಲ್ಲಿ ಆದಂತಹ ಮಳೆ ಬಗ್ಗೆ ಡಿಸಿಎಂ ಡಿಕೆ ಶಿವಕುಮಾರ್ ಪ್ರತಿಕ್ರಿಯಿಸಿದ್ದಾರೆ. ಬೆಂಗಳೂರಲ್ಲಿ ಒಳ್ಳೆ ಮಳೆ ಆಗ್ತಾ ಇದೆ, ಹೀಗಾಗಿ ಅಧಿಕಾರಿಗಳು ಬಹಳ ಅಲರ್ಟ್ ಆಗಿದ್ದಾರೆ. ಬಹಳ ಕಡೆ ಮಳೆಯಿಂದ ಮರಗಳು ಬಿದ್ದಿವೆ, ಎಲ್ಲ ಕಡೆ ಜಾಗೃತಿ ವಹಿಸುವುದಕ್ಕೆ ಹೇಳಿದ್ದೇನೆ. ನಗರದಲ್ಲಿ ವಾಟರ್ ಲಾಕಿಂಗ್ ಜಾಸ್ತಿ ಆಗಿದೆ, ನಮ್ಮ ಅಧಿಕಾರಿಗಳು ತಮ್ಮ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಡಿಕೆ ಶಿವಕುಮಾರ್ ತಿಳಿಸಿದ್ದಾರೆ.
ಒಳ್ಳೆ ಮಳೆ ಆಗ್ತಾ ಇದೆ. ನಮ್ಮ ಅಧಿಕಾರಿಗಳೆಲ್ಲ ಬಹಳ ಅಲರ್ಟ್ ಆಗಿದ್ದಾರೆ. ಬಹಳ ಕಡೆ ಮಳೆಗೆ ಮರಗಳು ಕೂಡ ರೋಡಲ್ಲೆಲ್ಲ ಬಿದ್ದಿದೆ. ಸೊ ಎಲ್ಲ ಜಾಗೃತಿಯಾಗಿ ಎಲ್ಲೆಲ್ಲಿ ಡ್ಯಾಮೇಜ್ ಕಂಟ್ರೋಲ್ ಮಾಡಬೇಕು ಅದಕ್ಕೆಲ್ಲ ಡ್ರೈನೇಜ್ ವ್ಯವಸ್ಥೆಯನ್ನ ನಮ್ಮ ಅಧಿಕಾರಿಗಳೆಲ್ಲ ಮಾಡ್ತಾ ಇದ್ದಾರೆ. ಕಂಟ್ರೋಲ್ ರೂಮ್ ಅಲ್ಲಿ ಕೂಡ ನಾನು ವಾಚ್ ಮಾಡಿದ್ದೀನಿ. ಕಂಟ್ರೋಲ್ ರೂಮ್ ಅಲ್ಲೂ ಆಕ್ಟಿವ್ ಆಗಿ ಎಲ್ಲ ಇನ್ಫಾರ್ಮೇಶನ್ ತಗೊಳ್ತಾ ಇದ್ದಾರೆ. ಎಲ್ಲೆಲ್ಲಿ ಟ್ರಾಫಿಕ್ಗೆ ಎಲ್ಲೆಲ್ಲಿ ನೀರು ನುಗ್ಗುವಂತ ಸಂದರ್ಭ ಇದೆ ಅದನ್ನೆಲ್ಲ ಅಟೆಂಡ್ ಮಾಡ್ತಾ ಇದ್ದಾರೆ.
ಸರ್, ವಾಟರ್ ಲ್ಯಾಕಿಂಗ್ ಜಾಸ್ತಿ ಆಗಿದೆ ಸರ್.
ಆಗಿದೆ, ಆಗ್ತಾ ಇದೆ. ಜಾಸ್ತಿ ಮಳೆ ಬರ್ತಾ ಇದೆ. ಇಲ್ಲೇ ನಾನು ಇಲ್ಲಿ ಬರ್ಬೇಕಾದ್ರೆ, ಈ ಮೀಟಿಂಗ್ ಬರ್ಬೇಕಾದ್ರೆ ನನಗೆ ನನ್ನ ವೆಹಿಕಲೇ ಬರಕ್ ಆಗ್ತಿರ್ಲಿಲ್ಲ. ಈ ರೋಡಲ್ಲೇ 2.5 ಅಡಿ 3 ಅಡಿ ನೀರಿತ್ತು. ವಿಧಾನಸೌಧ ಎಂಟ್ರೆನ್ಸ್ ಅಲ್ಲೇನೆ ಈ ಬಸವೇಶ್ವರ ಸರ್ಕಲ್ ಅಲ್ಲೇ ಮರ ಬಿದ್ದೋಗಿತ್ತು. ಸೊ ನನಗೆ ತೊಂದರೆ ಆಯ್ತು.